ಪಕ್ಷೇತರರಾಗಿ ನಾಮಪತ್ರ ಸಲ್ಲಿಕೆಗೆ ಮುಂದಾಗಿರೋ ಮಾಜಿ ಸಚಿವ KS Eshwarappa ಅವರಿಗೆ ಬಿಗ್ ಶಾಕ್ ಕೊಡೋದಕ್ಕೆ ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿಕೊಂಡಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪುತ್ರ ಕಾಂತೇಶ್ಗೆ ಟಿಕೆಟ್ ಕೈತಪ್ಪಿದ್ದಕ್ಕೆ ಅಸಮಾಧಾನಗೊಂಡಿರೋ ಈಶ್ವರಪ್ಪ ಬಂಡಾಯದ ಬಾವುಟವನ್ನ ಹಿಡ್ಕೊಂಡು ಶಿವಮೊಗ್ಗದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಪ್ರತ್ಯೇಕ ಕಚೇರಿ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಇಡೀ ಕ್ಷೇತ್ರದಲ್ಲಿ ಪ್ರಚಾರ ಕೂಡ ನಡೆಸ್ತಾ ಇದ್ದಾರೆ. KS Eshwarappa ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋ ಮೂಲಕ ಭಿನ್ನಮತ ಬಂಡಾಯ ಸಹಿಸಲ್ಲ ಅನ್ನೋ ಸಂದೇಶ ರವಾನೆ ಮಾಡೋದಕ್ಕೆ ಹೈಕಮಾಂಡ್ ಸಿದ್ಧತೆ ಮಾಡಿಕೊಂಡಿದೆ ಅಂತ ತಿಳಿದು ಬಂದಿದೆ. ಈ ಹಿಂದೆ ಹಲವು ದಿಗ್ಗಜರ ವಿರುದ್ಧ ಬಿಜೆಪಿ ಈ ತರ ಕ್ರಮ ಕೈಗೊಂಡಿತ್ತು. ಈಗ ಈಶ್ವರಪ್ಪ ವಿರುದ್ಧವೂ ಕ್ರಮಕ್ಕೆ ಮುಂದಾಗಿದ್ದು, ಇದೇ ಕಾರಣಕ್ಕೆ Amit Shah ನೇರವಾಗಿ ಈಶ್ವರಪ್ಪ ಅವರನ್ನ ಭೇಟಿ ಆಗಿಲ್ಲ ಅಂತ ಹೇಳಲಾಗ್ತಿದೆ. ನಾಮಪತ್ರ ಸಲ್ಲಿಕೆಗೂ ಮುಂಚೆಯೇ ಉಚ್ಚಾಟನೆ ಮಾಡೋ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈಶ್ವರಪ್ಪ ಬಂಡಾಯ ಸ್ಪರ್ಧೆಗೆ BY Raghavendra ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ನಾವು ಮಾಡಿದಂತಹ ಕೆಲಸಗಳಿಗೆ ಮಾತ್ರ ಒತ್ತು ಕೊಡಬೇಕು. ಉಳಿದ ವಿಚಾರದಲ್ಲಿ ನಾವಾಗ್ಲಿ ಪಕ್ಷದ ಪ್ರಮುಖರಾಗ್ಲಿ ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಮೋದಿಯವರು ಕೊಟ್ಟಂತಹ ಸಾಧನೆ, ನಾವು ಮಾಡಿದ ಕೆಲಸ ಇಟ್ಕೊಂಡು ಮತ ಕೇಳ್ತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಈಶ್ವರಪ್ಪ ಅವರಿಗೆ ಇನ್ನೂ ಕಾಲ ಮಿಂಚಿಲ್ಲ, ನಮ್ ಜೊತೆ ಬನ್ನಿ ಅಂತ ವಿಜಯೇಂದ್ರ ಆಹ್ವಾನಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಈಶ್ವರಪ್ಪ, ನನಗಲ್ಲ ನಿಮ್ಮ ತಂದೆ ಅಣ್ಣನಿಗೆ ಹೇಳಿ ನಾಮಪತ್ರ ಹಾಕಿಸಬೇಡಿ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ದೇವರಿಗೆ ಹೂ ಹಾಕೋ ಸಮಯದಲ್ಲಿ ಅನ್ಯಾಯವಾಗಿರೋ ಈಶ್ವರಪ್ಪಗೆ ನ್ಯಾಯ ಕೊಡ್ರಪ್ಪ ಅಂತ ಕೇಳ್ಕೊಳ್ಳಿ. ಧರ್ಮದ ಪರವಾಗಿ ಹೋರಾಟ ಮಾಡ್ತಾ ಇರೋ ನಾನು ಚುನಾವಣೆಯಲ್ಲಿ ನೂರಕ್ಕೆ ನೂರರಷ್ಟು ಗೆಲ್ತೀನಿ ಅಂತ ಈಶ್ವರಪ್ಪ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಈಶ್ವರಪ್ಪ ಅವರಿಗೆ ಬಹಿರಂಗವಾಗಿ ಸಿಗದ ಬೆಂಬಲ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದ ಮೂಲಕ ಸಿಗುತ್ತಾ? ಈಶ್ವರಪ್ಪ ಗೆಲ್ತಾರಾ? ಬಂಡಾಯ ಶಮನ ಆಗುತ್ತಾ? ಕಾದು ನೋಡ್ಬೇಕು.